Pagade Media Technology Private Limited, Kalyana Karnataka ಸುದ್ದಿ ವಾಹಿನಿ ಮತ್ತು ಕಲ್ಯಾಣ ಜ್ಯೋತಿ ದಿನಪತ್ರಿಕೆಯ ಸಂಯೋಗದಲ್ಲಿ ಒಂದು ದಿನದ ಕಾರ್ಯಾಗಾರ ಪತ್ರಿಕಾ ದಿನಾಚರಣೆ ಶುಭಾಶಯಗಳು. ಮೊದಲನೇದಾಗಿ ಪತ್ರಕರ್ತರು ಯಾವ ತರ ಇರಬೇಕು ಅಂತಂದ್ರೆ, ನನ್ನ ವೈಯಕ್ತಿಕ ಅನಿಸಿಕೆ, ಸರ್ಕಾರ ಹಾಗೂ ಜನರ ನಡುವೆ ನಾವೊಂದು ಸೇತುವೆ ತರ ಇರಬೇಕು. ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನಾವು ಸರ್ಕಾರಕ್ಕೆ ಮುಟ್ಸೋ ತರ ಇರಬೇಕು. ಯಾಕಂದ್ರೆ ಜನರಿಗೆ ಹೋಗಿ ಕೇಳೋಂಥದ್ದು ಅವ್ರಿಗೆ ಅಷ್ಟು ಧೈರ್ಯ ಇರಲ್ಲ, ಕೆಲವೊಬ್ರು ಎಜುಕೇಟೆಡ್ ಇರೋದಿಲ್ಲ, ಗೊತ್ತಾಗೋದಿಲ್ಲ ಯಾವ ತರ ಹೋಗಿ ಅವರಿಗೆ ಇದು ಮಾಡ್ಬೇಕಂತ. ನಮ್ಮ ಮುಖಾಂತರ ನಾವು ಅವರಿಗೆ ಸರ್ಕಾರಕ್ಕೆ ತಿಳಿಸ್ಬೇಕು. ಅದೇ ರೀತಿ ನಾವು ಎಲ್ಲೇ ಒಂದು ವರದಿ ಮಾಡಕ್ ಹೋಗ್ಬೇಕಾದ್ರೆ ನಾವು ಬಹಳ ಫಸ್ಟ್ ಪೇಷನ್ಸ್ ಆಗಿರ್ಬೇಕು, ಫಸ್ಟ್ ಕೇಳಬೇಕು. ಯಾವುದೇ ಒಂದು ಸುದ್ದಿ ಮಾಡ್ಬೇಕು ಅಂತಂದ್ರೆ ಸಂಪೂರ್ಣವಾಗಿ ಅವ್ರು ಏನದ ಅಂತಂದ್ರೆ ತಿಳ್ಕೊಂಡ್ ಕೇಸಿದ್ದೆ, ಅವ್ರ ಮಾಹಿತಿ ತಗೊಂಡ್ ಕೇಸಿದ್ದೆ, ಕ್ರಾಸ್ ಚೆಕ್ ಮಾಡ್ಕೊಂಡು ಆ ಸುದ್ದಿಯನ್ನ ಬಿತ್ತರಿಸಬೇಕು. ಆಮೇಲೆ ಸಾಕಷ್ಟು ಬಾರಿ ಈಗ ಕೆಲವೊಂದು ಎಕ್ಸಾಂಪಲ್ಸ್ಗಳು ಆದಾಗ, ಇದೇ 2019ರಲ್ಲಿ ಕೋವಿಡ್ ಪ್ರಾರಂಭವಾಯಿತು. ಕೋವಿಡ್ ಪ್ರಾರಂಭವಾದಾಗ ನಮಗೆ ಯಾವ ತರ ಅಂತಂತಂದ್ರೆ, ಈ ಕಡೆ ಆಫೀಸಿಂದ ಸುದ್ದಿ ಕಳಿಸ್ಬೇಕು ಅಂತ ಪ್ರೆಷರ್, ಈ ಕಡೆ ಮನೆಯಲ್ಲಿ ಕೋವಿಡ್ ಅದಪ್ಪ ಬಹಳಷ್ಟು ಡೇಂಜರಸ್, ಹೊರಗೆ ಹೋದ್ರೆ ಪಾಸಿಟಿವ್ ಆಗುತ್ತೇನೋ ಏನೇನೋ ಬಹಳಷ್ಟು. ನಾವು ಒಂಥರ ಹೆಂಗಂತಂದ್ರೆ ಕಂಟೈನ್ಮೆಂಟ್ ಝೋನ್ ಅಲ್ಲಿ ಹೋಗಿ ಸುದ್ದಿ ಮಾಡ್ತಿದ್ವಿ, ಪಾಸಿಟಿವ್ ಇದ್ದಲ್ಲಿ ಹೋಗಿ ಸುದ್ದಿ ಮಾಡ್ತಿದ್ವಿ, ಹಾಸ್ಪಿಟಲ್ ಅಲ್ಲಿ ಹೋಗಿ ಸುದ್ದಿ ಮಾಡ್ತಿದ್ವಿ, ನಮ್ ಜೀವ ಒಂದು ಮುಡುಪಿಟ್ಟು ಕೇಸಿನ ಸುದ್ದಿ ಮಾಡ್ತಿದ್ವಿ. ಜನರಿಗೆ ಕರೆಕ್ಟ್ ಆಗಿ ರಿಸಲ್ಟ್ ಕೊಡೋ ಸಲುವಾಗಿ ಎಷ್ಟು ಪಾಸಿಟಿವ್ ಸುದ್ದಿಗಳು ಬರುತ್ತೆ. ಬೆಳಗ್ಗೆ ಆಯ್ತು ಅಂತಂದ್ರೆ ಎಲ್ಲರೂ ನೋಡೋರು, ಎಷ್ಟು ಪಾಸಿಟಿವ್ ಬಂದವ, ಎಷ್ಟು ಡೆತ್ ಆಗ್ಯಾವ, ಎಷ್ಟು ಇದು ಆಗ್ಯಾವ ಅಂತ ಕೇಸಿ. ಅಷ್ಟು ಅಂತ ಇದ್ರಲ್ಲಿ ಪತ್ರಕರ್ತರು ಸಾಕಷ್ಟು ಜನ ಸ್ಟ್ರಗಲ್ ಮಾಡಿ, ಆಮೇಲೆ ಕಷ್ಟಪಟ್ಟು ಅವ್ರ ಜೀವನ ಒತ್ತಿ ಇಟ್ಕೇಸಿ ಸುದ್ದಿ ಮಾಡಿದ್ದಾರೆ. ಬಟ್ ಕೆಲ ಜನ ಏನ್ ಮಾಡ್ತಾರೆ, ಅಷ್ಟು ಸ್ಟ್ರಿಕ್ಟ್ ಆಗಿ ಸುದ್ದಿ ಮಾಡಿದ್ರು ಕೂಡ ಏನಪ್ಪ ಪತ್ರಕರ್ತರು ಲೈಟ್ ಆಗಿ ತಗೋತಾರೆ. ಬಟ್ ನಾವು ನಮ್ ಜೀವ ಮುಡುಪಿಟ್ಟು ಕೇಸಿ ನಾವು ಸುದ್ದಿ ಮಾಡಿರ್ತೀವಿ, ಅದಕ್ಕೊಂದು ಇದು ಕೊಡ್ಬೇಕು ಅಂತ ನಾವು. ಆಮೇಲೆ ಎರಡನೇದು, ಈಗ ನಾವು ಪಾಸಿಟಿವ್ ನ್ಯೂಸ್, ನೆಗೆಟಿವ್ ನ್ಯೂಸ್ ಅಂತ ಕೇಸಿ ನಾವು ಅದನ್ನು ಮಾಡ್ತಾ ಇರ್ತೀವಿ. ಜನ ಆಲ್ಮೋಸ್ಟ್ ನೆಗೆಟಿವ್ ನ್ಯೂಸ್ಗಳಿಗೆ ಬಹಳಷ್ಟು ಪ್ರಾಮುಖ್ಯತೆ ಕೊಡ್ತದೆ. ನಾವು ಪಾಸಿಟಿವ್ ನ್ಯೂಸ್ ಸಾಕಷ್ಟು ಹೊಡೆದು ನೋಡಿದ್ವಿ. ಈಗ ನಾವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮಾಡಿದಾಗ ಕೂಡ, ಆಮೇಲೆ ಈಗ ಡಿಜಿಟಲ್ ಮಾಧ್ಯಮ ಕ್ಷೇತ್ರದಲ್ಲಿ ಕೂಡ ನೋಡಿದಾಗ ವ್ಯೂಸ್ ಅವಾಗ TRP ಅಂತ ಬರ್ತಿತ್ತು, ಈಗ ವ್ಯೂಸ್ ಗೊತ್ತಾಗುತ್ತೆ ನಮ್ಗೆ ಎಷ್ಟು ಅಂತ. ಪಾಸಿಟಿವ್ ಸುದ್ದಿ ಹೊಡೆದಾಗ ನೋಡ್ರಿ, ಅದ್ರದ್ದು ವ್ಯೂಸ್ ಇರೋದಿಲ್ಲ. ನೀವು ಅದೇ ನೆಗೆಟಿವ್ ಸುದ್ದಿ ಹೊಡೀರಿ, ಸರ್ರ ಅಂತ ಹೊಡಿರ್ತಾರೆ ಮಿಲಿಯನ್ಸ್ ಅಲ್ಲಿ.
ಅದನ್ನು ಕೂಡ ಜನ ಒಂದ್ ಸ್ವಲ್ಪ ಪಾಸಿಟಿವ್ ಸುದ್ದಿಗಳಿಗೆ ಕೂಡ ಪ್ರಾಮುಖ್ಯತೆ ಕೊಟ್ಟು, ಅದಕ್ಕೂ ಏನಪ್ಪ ಪಾಸಿಟಿವ್ ಸುದ್ದಿ ಅದ, ಅದನ್ನು ಒಂದು ಒಳ್ಳೆ ವೇದಾಗ ತಗೊಂಡ್ ಕೇಸಿಂದ ಜೀವನದಾಗ ಅಳವಡಿಸ್ಕೊಳ್ಳಿ ಅಂತ ಕೇಸಿಂದ ಅದೊಂದು ಪಾಯಿಂಟ್. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಯಾವುದೇ ಸುದ್ದಿ ನೀವು ಮಾಡ್ಲಕ್ ಹೋಗ್ತಿರಲ್ಲ, ಆ ಸುದ್ದಿನ ಅಷ್ಟೇ ಮಾಡಿ ಬಿಡಬಾರ್ದು, ಆ ಸುದ್ದಿನ ಫಾಲೋ ಅಪ್ ಮಾಡ್ಬೇಕು. ಅದು ಕಂಪ್ಲೀಟ್ ಆಗಿ ಅದು ನ್ಯಾಯ ಸಿಗೋವರೆಗೂ ನಾವು ಫಾಲೋ ಅಪ್ ಮಾಡಿದ್ರೆ, ಯಾಕಂದ್ರೆ ಕೆಲವೊಂದು ಸುದ್ದಿಗಳು ಹೆಂಗಾಗ್ತಾವ ಅಂತಂದ್ರೆ, ನೀವು ಸುದ್ದಿ ಮಾಡಿದ ತಕ್ಷಣ ಅದು ಅವತ್ತೊಂದಿನ ಸುದ್ದಿ ಆದ್ರ ನೆಕ್ಸ್ಟ್ ಡೇ ಎಲ್ಲರೂ ಮರೆತು ಬಿಡ್ತಾರೆ. ಅಧಿಕಾರಿಗಳಾಯ್ತು, ಸರ್ಕಾರ ರಾಜಕಾರಣಿಗಳಾಯ್ತು, ಯಾರೇ ಆಯ್ತು, ನಾವು ಆ ಸುದ್ದಿನ ಫಾಲೋ ಅಪ್ ಮಾಡ್ಬೇಕು. ಆ ಸುದ್ದಿನ ಎಲ್ಲಿವರೆಗೂ ಫಾಲೋ ಅಪ್ ಮಾಡ್ಬೇಕಪ್ಪ ಅಂತಂದ್ರೆ, ಆ ಸುದ್ದಿ ಸಕ್ಸಸ್ ಆಗೋವರೆಗೂ ಫಾಲೋ ಅಪ್ ಮಾಡ್ಬೇಕು. ಅವಾಗ್ಲೇ ನಾವು ಪತ್ರಿಕೋದ್ಯಮ ನಾವು ಮಾಡಿದ ಸುದ್ದಿಗೂ ಒಂದು ಬೆಲೆನೂ ಸಿಗುತ್ತೆ, ನಾವು ಅದಕ್ಕೊಂದು ಶ್ರಮನೂ ಸಿಗುತ್ತೆ. ಅದೊಂದು ಪಾಯಿಂಟ್. ಆಮೇಲೆ ಈಗ ನಮ್ಮಲ್ಲೇ ಒಂದು ಯಾವ ತರ ಅಂತಂದ್ರೆ ಕಾಂಪಿಟೇಷನ್, ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ತೀವಿ. ಯಾರು ಸ್ಪೀಡ್ ಆಗಿ ಹೊಡಿತಾರೆ ಅವ್ರದ್ದು ಎಕ್ಸ್ಕ್ಲೂಸಿವ್ ಅಂತ ಅನ್ಕೇಸಿಂದ ಸಾಕಷ್ಟು ಜನ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಇದು ಮಾಡ್ತಾರೆ. ನಾವಂತೀವಿ ಎಕ್ಸ್ಕ್ಲೂಸಿವ್ ಹೊಡೆಯೋದಕ್ಕಿಂತ ಫಸ್ಟ್ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ತಗೋಬೇಕು, ತಪ್ಪು ಮಾಹಿತಿ ಕೊಡಬಾರ್ದು. ಕೆಲವೊಂದು ವಿಷಯಗಳು ಹೆಂಗಾಗುತ್ತೆ ಅಂತಂದ್ರೆ, ಬ್ರೇಕಿಂಗ್ ನ್ಯೂಸ್ ಕೊಡೋದ್ರಲ್ಲಿ ಆ ಗಡಬಡದಾಗ ಕೆಲವೊಂದು ಮಿಸ್ ಮಾಡ್ಬಿಡ್ತಾರೆ. ಎಷ್ಟೋ ಸಾವು ಸುದ್ದಿಗಳಾಯ್ತು. ಕೆಲವೊಂದು ನಾವು ಲಾಸ್ಟ್ ಟೈಮ್ ನಾವು ಯಾವ್ದಪ್ಪ ಅಂದ್ರೆ ಪ್ರಧಾನಮಂತ್ರಿ ವಾಜಪೇಯಿ ಅವ್ರು ಏನೋ ನಿಧನ ಆಗಿರ್ಲಿಲ್ಲ, ಬಟ್ ಎಲ್ಲ ಇದರಲ್ಲಿ ನಿಧನ ಆಗಿದ್ದಾರೆ ಅಂತ ಕೇಸಿನ ಸುದ್ದಿ ಹೊಡೆದ್ರು. ಬಟ್ TV9 ಒಬ್ರೊಬ್ರು ಅವರು ಲೇಟ್ ಮಾಡಿ ಹೊಡೆದ್ರು. ಅವಾಗ ಕನ್ಫರ್ಮೇಶನ್ ಆದ್ಮೇಲೆ ಸುದ್ದಿ ಹೊಡೆದ್ರು. ಅದೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಬಹಳ ಕೂಲ್ ಆಗಿ ಕಾಮ್ ಆಗಿ ಸುದ್ದಿನ ಬ್ರೇಕಿಂಗ್ ಅಂತ ಕೇಸಿನ ತಗೊಳಕಿನ ಲೈಟ್ ಆಗಿ ನಾವು ಅದ್ರ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿ ಗ್ರಹಿಸ್ಕೊಂಡ್ ಕೇಸಿನ ಸುದ್ದಿ ಮಾಡಬೇಕು. ಆಮೇಲೆ ಲಾಸ್ಟ್ ಈಗ ಎಲೆಕ್ಟ್ರಾನಿಕ್ ಫಸ್ಟ್ ಮುದ್ರಣ ಇತ್ತು ಪೇಪರ್, ಆಮೇಲೆ ಎಲೆಕ್ಟ್ರಾನಿಕ್ ಮೀಡಿಯಾ ಸ್ಪೀಡ್ ಆಯ್ತು. ಈಗ ಲಾಸ್ಟ್ ಅಲ್ಲಿ ಡಿಜಿಟಲ್ ಮೀಡಿಯಾ ಮಾತ್ರ ಬಹಳ ತುಂಬಾ ವೇಗವಾಗಿದೆ. ಯಾಕೆ ವೇಗವಾಗಿದೆ ಅಂತಂದ್ರೆ, ಜನರಿಗೆ ಪೇಪರ್ ಓದಂತದ್ದು ಪೇಷನ್ಸ್ ಇಲ್ಲ, ಆಮೇಲೆ ಟಿವಿ ಕೂಡ ನೋಡೋಂಥದ್ದು ಪೇಷನ್ಸ್ ಇಲ್ಲ ಜನರಿಗೆ. ಈಗ ಎಲ್ಲರ ಕೈಯಲ್ಲಿ ಮೊಬೈಲ್ ಆಗಿದೆ. ಮೊಬೈಲ್ ನೀವು ಯಾವುದೇ ಸುದ್ದಿನ ನೋಡಿದ್ರಪ್ಪ ಅಂತಂದ್ರೆ, ನೀವು ಟಿವಿ ಒಳಗೆ ಬಂದಿದ್ರು ಕೂಡ ಆ ಲಿಂಕ್ ಅನ್ನು ನೀವು ಮೊಬೈಲ್ ಹಾಕಿದ್ರಪ್ಪ ಅಂದ್ರೆ ಇಮಿಡಿಯೇಟ್ಲಿ ನೋಡ್ತಾರೆ. ನೀವು ಅದೇ ಟಿವಿ ನೋಡ್ರಿ ಅಂತಂದ್ರೆ ನೋಡೋದಾಗೋದಿಲ್ಲ. ಹಾಗಾಗಿ ಡಿಜಿಟಲ್ ಮೀಡಿಯಾ ಎಷ್ಟು ಸ್ಪೀಡ್ ಆಗಿದೆ ಅಂತಂದ್ರೆ, ಎಲ್ಲಿ ಹೋದ್ರು ಕೂಡ ಇಮಿಡಿಯೇಟ್ ಆಗಿ, ಸರ್ ಅಂದಂಗ ನಾವು ಎಲ್ಲೇ ಹೋದ್ರು ಕೂಡ ಮೊಬೈಲ್ ಅಲ್ಲಿ ಅಲ್ಲೇ ಪಟ್ಟೆ ಕ್ಯಾಪ್ಚರ್ ಮಾಡ್ಕೇಸಿಂದ ಆ ಸುದ್ದಿನ ಇಮಿಡಿಯೇಟ್ ಆಗಿ ಅಪ್ಲೋಡ್ ಮಾಡ್ಬೋದು. ಮುಂಚೆ ಹೆಂಗಿತ್ತು ಅಂತಂದ್ರೆ, ನಾವು ಕವರೇಜ್ ಮಾಡ್ಬೇಕು, ಆಮೇಲೆ ಸ್ಕ್ರಿಪ್ಟ್ ಮಾಡಿ, ಆಮೇಲೆ ಆಫೀಸಿಗೆ ಸೆಂಡ್ ಮಾಡಿ, ಅಲ್ಲಿಂದ ಬ್ರೇಕಿಂಗ್ ಆಗಿ ಇದಾಗ್ತಿತ್ತು. ಈಗ ಹಂಗಿಲ್ಲ, ಇಮಿಡಿಯೇಟ್ಲಿ ಅಲ್ಲಿಂದಲೇ ಟೈಪ್ ಮಾಡಿ ಒಂದು ನಿಮ್ಮ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಹಾಕಿ ಸುದ್ದಿನ ಇದು ಮಾಡ್ಬೋದು. ಆ ರೀತಿ ಮಾಡ್ತಾ ಹೋದ್ರೆ ಜನರಿಗೆ ಕೂಡ ರೀಚ್ ಆಗುತ್ತೆ. ಆಮೇಲೆ ಈಗ ನನ್ನ ಪ್ರಕಾರ ಡಿಜಿಟಲ್ ಮೀಡಿಯಾ ಅಂಡ್ ಮುದ್ರಣ ಅದು ಕೂಡ ಡಿಜಿಟಲ್ ಪ್ಲಾಟ್ಫಾರ್ಮ್ ಬಂದಿದೆ, ಅವರು ಕೂಡ ಸಾಕಷ್ಟು ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಇನ್ನೂ ಈಗ ಅತಿ ವೇಗದಾಗಪ್ಪ ಅಂತಂದ್ರೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಓಡ್ತಾ ಇದೆ. ಅಷ್ಟೇ, ಏನೋ ನಾನು ಮಾತಾಡಕ್ ಬಂದಿಲ್ಲ, ಸ್ವಲ್ಪ ತಿಳಿದಷ್ಟು ನನ್ ತಿಳಿದಷ್ಟು ಮಾಹಿತಿ ಈಗ ಹೇಳಿದ್ದೀನಿ. ಧನ್ಯವಾದಗಳು.